ಹಂಪಿ ಎಂದರೆ ಮೊದಲು ನೆನಪಾಗುವುದು ಇಲ್ಲಿರುವ ಕಲ್ಲಿನ ರಥ. ಈ ಕಲ್ಲಿನ್ ರಥ ವಿಜಯ ವಿಠಲ ದೇವಸ್ಥಾನದ ಆವರಣದಲ್ಲಿದೆ. ಹಂಪಿಯ ಸ್ಮಾರಕಗಳನ್ನು ಕಣ್ಣು ತುಂಬಿಕೊಳ್ಳಲು ಬರುವವರು ವಿಜಯ ವಿಠಲ ದೇವಸ್ಥಾನಕ್ಕೆ ಕಡ್ಡಾಯವಾಗಿ ಭೇಟಿ ನೀಡಲೇಬೇಕು. ವಿಜಯ ವಿಠಲ ದೇವಸ್ಥಾನಕ್ಕೆ ಕಮಲಾಪುರ ಮಾರ್ಗವಾಗಿ ಸುಲಭವಾಗಿ ಹೋಗಬಹುದು. Atal Bihari Vajpayee zoological park, Kannada ವಿಶ್ವವಿದ್ಯಾಲಯ ಹಾಗೂ ಹೊಸಪೇಟೆ ಕಡೆಯಿಂದ ಬರುವವರು ಕಮಲಾಪುರದಿಂದ ತಳವಾರಘಟ್ಟ ಮಾರ್ಗದಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ಹೋದರೆ ಅಲ್ಲಿಂದ ಬ್ಯಾಟರಿ ಚಾಲಿತ ವಾಹನ ಇಲ್ಲವೇ ಕಾಲ್ನಡಿಗೆಯಲ್ಲಿ ವಿಜಯ ವಿಠಲ ದೇವಸ್ಥಾನಕ್ಕೆ ಹೋಗಬಹುದು. ವಿಜಯ ವಿಠಲ ದೇವಸ್ಥಾನ ಪ್ರವೇಶ ಹಾಗೂ ಬ್ಯಾಟರಿ ಚಾಲಿತ ವಾಹನದಲ್ಲಿ ತೆರಳಲು ಶುಲ್ಕ ವಿಧಿಸಲಾಗುತ್ತದೆ. ವಿಜಯ ವಿಠ್ಠಲ ದೇವಾಲಯ ಸಂಕೀರ್ಣ ಕರ್ನಾಟಕದ ಅತ್ಯಂತ ಜನಪ್ರಿಯ ಸ್ಮಾರಕಗಳಲ್ಲಿ ಒಂದಾಗಿದೆ. ವಿಠ್ಠಲ ಎಂದರೆ ಪಂಢರಪುರ ಪಾಂಡುರಂಗ ವಿಠಲನ ಹೆಸರಿನಲ್ಲಿ ದೇವಸ್ಥಾನ ನಿರ್ಮಿಸಲಾಗಿದೆ. ವಿಠಲ ಭಗವಾನ್ ವಿಷ್ಣುವಿನ ಅವತಾರವಾಗಿದ್ದಾರೆ. ಇಂದಿನ ಒಡಿಶಾದ ಅಂದಿನ ಆಡಳಿತಗಾರ ಪ್ರತಾಪ ರುದ್ರ ಗಜಪತಿಯ ವಿರುದ್ಧ ಯುದ್ಧದಲ್ಲಿ ಗೆಲುವಿನ್ ಸ್ಮರಣಾರ್ಥ ವಿಠಲ ದೇವಸ್ಥಾನಕ್ಕೆ ವಿಜಯ ವಿಠಲ ಎಂದು ಕರೆಯಲಾಗಿದೆ. ಇನ್ನು ಹದಿನೈದನೇ ಶತಮಾನದಲ್ಲಿ ಎರಡನೇ ದೇವರಾಯನ ಆಳ್ವಿಕೆಯಲ್ಲಿ ದೇವಸ್ಥಾನದ ನಿರ್ಮಾಣ ಕಾರ್ಯ ಆರಂಭವಾಯಿತು. ನಂತರ ಶ್ರೀಕೃಷ್ಣದೇವರಾಯನ ಆಡಳಿತದಲ್ಲಿ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿತು ಎಂದು ಕೂಡ ಹೇಳಲಾಗುತ್ತದೆ. ವಿಜಯ ವಿಠಲ ದೇವಸ್ಥಾನ ಹಲವಾರು ವಿಶೇಷತೆಗಳನ್ನು ಹೊಂದಿದೆ. ದೇವಾಲಯದ ಮುಖ್ಯ ಮಂಟಪದಲ್ಲಿ ಐವತ್ತಾರು ಸಂಗೀತ ಸ್ತಂಭಗಳಿವೆ. ಇವುಗಳನ್ನು ಸರಿಗಮಪ ಕಂಬಗಳೆಂದು ಕೂಡ ಕರೆಯಲಾಗುತ್ತದೆ. ಈ ಕಂಬಗಳು ವಾದ್ಯಗಳಂತೆ ಸಂಗೀತ ಹೊರಹೊಮ್ಮಿಸುತ್ತವೆ. ಆದರೆ ದೇವಸ್ಥಾನ ಶಿಥಿಲಗೊಂಡ ಬಳಿಕ ಕಂಬಗಳನ್ನು ಮುಟ್ಟುವುದನ್ನು ಕೂಡ ನಿಷೇಧಿಸಲಾಗಿದೆ. ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಸೇರಿದಂತೆ ವಿವಿಧ ಮಹಾಕಾವ್ಯಗಳ ಕಥೆಯನ್ನು ಹೇಳುವ ಕೆತ್ತನೆಗಳು ಕೂಡ ಇಲ್ಲಿವೆ. ಇನ್ನು ದೇವಸ್ಥಾನದ ಮತ್ತೊಂದು ಆಕರ್ಷಣೆ ಕಲ್ಲಿನ ರಥ. ದೇಶದಲ್ಲಿ ಮೂರು ಕಲ್ಲಿನ ರಥಗಳಿದ್ದು ಇನ್ನೆರಡು ರಥಗಳು ಒಡಿಶಾದ ಕೋನಾರ್ಕ್ ಮತ್ತು ತಮಿಳುನಾಡಿನ ಮಹಾಬಲಿಪುರಂನಲ್ಲಿವೆ. ದೇವಾಲಯವು ಎತ್ತರದ ಕಾಂಪೌಂಡ್ ಮತ್ತು ಮೂರು ಎತ್ತರದ ಗೋಪುರಗಳೊಂದಿಗೆ ದೊಡ್ಡ ಪ್ರದೇಶದಲ್ಲಿ ಹರಡಿದೆ. ದೇವಸ್ಥಾನದ ಆವರಣದೊಳಗೆ ಅನೇಕ ಸಭಾಂಗಣಗಳು, ದೇವಾಲಯಗಳು ಮತ್ತು ಮಂಟಪಗಳು ಇವೆ. ಮಹಾ ಮಂಟಪ, ಕಲ್ಯಾಣ ಮಂಟಪ, ರಂಗ ಮಂಟಪ, ಉತ್ಸವ ಮಂಟಪ ಪ್ರಮುಖವಾದವುಗಳಾಗಿವೆ. ಒಂದೇ ಕಂಬದಲ್ಲಿ ಆನೆ, ಕುದುರೆ ಮತ್ತು ಸಿಂಹದ ಕೆತ್ತನೆ ಇರುವುದು ಮತ್ತೊಂದು ವಿಶೇಷತೆಯಾಗಿದೆ.